ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಒಂದು ಚರಿತ್ರೆ ನಾಯಕರಾಗಿರ್ತಕ್ಕಂಥ ಬ್ರಹ್ಮರ್ಷಿ ಗರಗದ ಶ್ರೀ ಮಡಿವಾಳ ಅಜ್ಜ ಒಕ್ಕುಂದದೊಳಗೆ ಇರುವಂಥ ಒಂದು ಕಾಲದೊಳಗೆ ಆ ಒಕ್ಕುಂದದ ಶಿವಲಿಂಗಪ್ಪ ನಾಯ್ಕರ್ ಅಂತಕ್ಕಂಥ ಒಬ್ಬ ಭಕ್ತನ ಮನೆಯೊಳಗಿರ್ತಾರೋ. ಒಂದು ದಿವಸ ರಾತ್ರಿ ಇದ್ದಕ್ಕಿದ್ದಂಗೆ ಮಡಿವಾಳ ಅಜ್ಜ ಆ ಶಿವಲಿಂಗಪ್ಪನ ಎಬ್ಬಿಸ್ತಾರೆ. ಯಾಕೆ ಎಬ್ಬಿಸ್ತಾರೋ ಅಂತಂದ್ರೆ, ಆ ಶಿವಲಿಂಗಪ್ಪನ ಹೊಲದೊಳಗೆ ಹಿಂದೆ ಎಷ್ಟೋ ನೂರಾರು ವರ್ಷಗಳ ಹಿಂದೆ ಅವ್ರ ಹೊಲದೊಳಗೆ ಅವ್ರ ಹಿರಿಯರು ಬದುಕನ್ನು ಹೂಳಿ ಇಟ್ಟಿರ್ತಾರೆ. ಈ ವಿಷಯ ಆ ಶಿವಲಿಂಗಪ್ಪನವ್ರಿಗೂ ಕನಸು ಮನಸ್ಸಿನಾಗೂ ಗೊತ್ತಿರೋದಿಲ್ಲ. ಕಾಲಕ್ರಮೇಣ ಕೆಲವು ಕಳ್ಳರು ಈ ಒಂದು ಸಂಗತಿಯನ್ನು ಗೊತ್ತು ಹಚ್ಕೊಂಡ ಒಂದು ದಿನ ಮಧ್ಯರಾತ್ರಿಯೊಳಗೆ ಆ ಶಿವಲಿಂಗಪ್ಪನವ್ರ ಹೊಲಕ್ಕೆ ಹೋಗಿ ಅಂಜನದ ಸಹಾಯದಿಂದ ಆ ಒಂದು ನಿಧಿಯ ಶೋಧನೆಯನ್ನು ಮಾಡ್ತಿರ್ತಾರೆ. ಇದನ್ನು ತಮ್ಮ ಒಂದು ಜ್ಞಾನ ದೃಷ್ಟಿಯಿಂದ ತಿಳ್ಕೊಂಡಂಥ ಮಡಿವಾಳ ಅಜ್ಜ ಆ ಮಧ್ಯರಾತ್ರಿಯೊಳಗನ ಎದ್ದ ಆ ಮಲಗಿಕೊಂಡಂಥ ಆ ಗಾಢ ನಿದ್ರೆಯೊಳಗಿದ್ದಂಥ ಶಿವಲಿಂಗಪ್ಪನ ಬಳಿಗೆ ಬಂದ ಅವನನ್ನು ಎಬ್ಬಿಸಿ ಹೇಳ್ತಾರ, ನೀನು ಈಗಿಂದೀಗ ಸ್ವಲ್ಪನೂ ತಡ ಮಾಡ್ದನ ನಿನ್ನ ಜೊತೆಗೆ ಒಂದು ಹತ್ತು ಹನ್ನೆರಡು ಜನರನ್ನು ಕರ್ಕೊಂಡ ನಿಮ್ಮ ಬನ್ನಿ ಮರದ ಹೊಲಕ್ಕೆ ಹೋಗು ಅಂತೇಳಿ ತಿಳ್ಕೊಂಡ ಅವನನ್ನು ಹಿಡಿದ ಅಗಲಾಡಿಸಿ ಎಬ್ಬಿಸಿ ಆ ಶಿವಲಿಂಗಪ್ಪನ ಏನು ಮಾಡ್ತಾರೋ ಅಂತಂದ್ರೆ ಸ್ವಾಮಿಗಳು ಎಬ್ಬಿಸ್ತಾರೆ. ಆ ಒಂದು ಮಡಿವಾಳಜ್ಜನ ಮುಖವನ್ನು ನೋಡಿದ ತಕ್ಷಣನ ಆ ಶಿವಲಿಂಗಪ್ಪ ಅದರ ಒಂದು ಅವಸರದ ಮಹತ್ವವನ್ನು ತಿಳ್ಕೊಂಡ ಹತ್ತು ಹನ್ನೆರಡು ಜನರನ್ನು ಕೂಡ್ಕೊಂಡ ಕರ್ಕೊಂಡ ಹೊಲಕ್ಕೆ ಹೋಗಿ ನೋಡ್ತಾನೋ. ಆ ಒಂದು ಬನ್ನಿ ಮರದ ಕೆಳಗೆ ಆ ಬಂದಂಥ ಕಳ್ಳರು ಅಂಜನದ ಸಹಾಯದಿಂದ ಆ ಭೂಮಿಯೊಳಗೆ ಅಡಗಿಸಿಟ್ಟಂಥ ಒಂದು ನಿಧಿ ನಿಕ್ಷೇಪವನ್ನು ಶೋಧ ಮಾಡಿ ಅಲ್ಲಿ ನೆಲವನ್ನು ಅಗದ ಆ ಒಂದು ಹೊನ್ನು ತುಂಬಿದಂಥ ತಪ್ಪೇಲಿಯನ್ನು ಎತ್ತಿ ಹೊತ್ಕೊಂಡ ಮ್ಯಾಗ ತಗೊಂಡು ಬರೋದಕ್ಕೆ ಇವರು ಎಂಟತ್ತು ಜನ ಅಲ್ಲಿ ಹೋಗೋದಕ್ಕೆ ಸರಿ ಹೊಕ್ಕತಿ. ಆವಾಗ ಅದನ್ನು ಈ ಜನರನ್ನು ನೋಡಿದಂಥ ಆ ಕಳ್ಳರು ಅವರನ್ನು ಕಂಡ ಹೆದರಿ ಬೆದರಿ ದಿಕ್ಕಾಪಾಲಾಗಿ ಓಡಿಹೊಕ್ಕಾರ. ಮುಂದೆ ಆ ಶಿವಲಿಂಗಪ್ಪ ಆ ಹೊನ್ನು ತುಂಬಿದಂಥ ತಪ್ಪೇಲಿಯನ್ನು ನೋಡಿ ಹಿರಿ ಹಿರಿ ಹಿಗ್ಗಿ ಆ ತಪ್ಪೇಲಿಯನ್ನು ಬಂದಂಥವ್ರ ಜೊತೆಗೆ ಹೊರಿಸಿಕೊಂಡ ಮನೆಗೆ ಬಂದ ನಡೆದ ಸಂಗತಿ ಎಲ್ಲವನ್ನ ಆ ಮಡಿವಾಳಜ್ಜನ ಮುಂದೆ ಹೇಳ್ತಾರೆ. ಆವಾಗ ಸಮಾಧಾನದಿಂದ ಮಡಿವಾಳಜ್ಜ, ಹೇ ಶಿವಲಿಂಗ, ನಿನ್ನ ದೈವ ಭಾಳ ಒಳ್ಳೇದೈತಪ್ಪ ಅಂತನ ನಿನಗೆ ಈ ನಿಧಿ ಸಿಕ್ಕತಿ. ಆದ್ರೆ ಇದನ್ನು ಬಡಬಗ್ಗರ ಒಂದು ಉಪಚಾರಕ್ಕೆ ಕಲ್ಯಾಣಕ್ಕೆ ಇದನ್ನು ನೀ ಉಪಯೋಗ ಮಾಡು, ಅಂದ್ರೆ ದೇವರು ನಿನಗೆ ನಿನ್ನ ಮನೆತನಕ್ಕೆ ಕಲ್ಯಾಣ ಮಾಡ್ತಾನು, ಉದ್ಧಾರ ಮಾಡ್ತಾನು ಅಂತೇಳಿ ಅವನಿಗೆ ಅತಿ ಸಂತೋಷದಿಂದ ಮನಪೂರ್ವಕವಾಗಿ ಆಶೀರ್ವಾದವನ್ನು ಮಾಡ್ತಾರೆ. ಹಿಂಗೆ ಆ ಒಂದು ಒಕ್ಕುಂದ ಗ್ರಾಮದೊಳಗೆ ಇದ್ದಂಥ ವೇಳೆಯೊಳಗೆ ಕೆಲ ಕಾಲದ ಮೇಲೆ ಏನಾಕತಿ ಅಂತಂದ್ರೆ, ಮಡಿವಾಳಜ್ಜಗ ಯಾವುದೋ ಒಂದು ಕಾರಣದಿಂದ ಆ ಶಿವಲಿಂಗಪ್ಪನ ಮ್ಯಾಗ ಸಿಟ್ಟು ಬಂದ ಮನಸ್ಸು ತೆಗೆದ ಮಧ್ಯರಾತ್ರಿಯೊಳಗನ ಅವನ ಮನೆ ಬಿಟ್ಟ ಮಹಾಬಲೇಶ್ವರ ಮಹಾಬಲೇಶ್ವರ ಅಂತಕ್ಕಂಥ ನಾಮ ಗರ್ಜನೆಯನ್ನು ಮಾಡುತ್ತಾ ಜೋರಾಗಿ ನಾಮಸ್ಮರಣೆಯನ್ನು ಮಾಡುತ್ತಾ ಏನು ಮಾಡ್ತಾರೋ ಅಂತಂದ್ರೆ ಊರು ಬಿಟ್ಟ ಹೊಳಿ ಕಡೆಗೆ ನಡೀತಾರೆ. ಆ ಸ್ವಾಮಿಗಳ ಒಂದು ಜೋರಾದ ನಾಮಸ್ಮರಣೆಯ ಧ್ವನಿಯನ್ನು ಕೇಳಿದಂಥ ಆ ಊರ ಹಡಪದವನ ಹೆಂಡತಿ ಎದ್ದು ಬಾಗಿಲು ತೆಗೆದು ನೋಡ್ತಾಳೆ. ಆವಾಗ ಮಡಿವಾಳ ಅಜ್ಜ ಒಂದು ಕೈಯಾಗ ಬೆತ್ತ, ಒಂದು ಕೈಯಾಗ ಮಗಿ ಹಿಡ್ಕೊಂಡ ನದಿ ಕಡೆಗೆ ಹೋದದ್ದನ್ನು ನೋಡಿ ಆ ಒಂದು ಸಂಗತಿಯನ್ನು ಮಲಗಿರ್ತಕ್ಕಂಥ ತನ್ನ ಗಂಡನಿಗೆ ಹೇಳಿ ಎಬ್ಬಿಸ್ತಾಳೆ. ಆವಾಗ ಆ ಒಂದು ಹಡಪದವನು ಬಂದು ನೋಡುವಷ್ಟರಲ್ಲಿ ಹೊಳಿ ದಂಡಿ ಮಠ ಬಂದು ನೋಡ್ತಾನೆ, ಸ್ವಾಮಿಗಳು ಎಲ್ಲಿನೂ ಕಾಣೋದಿಲ್ಲ. ಮಡಿವಾಳ ಅಜ್ಜ ಭಾಗೀರಥಿ ಪ್ರಯಾಗರಾಜಶ್ರೀ ಗುರುಭ್ಯೋ ನಮಃ ಅಂತೇಳಿ ಸ್ತೋತ್ರ ಮಾಡಿದವ್ರನ್ನ ನದಿಯೊಳಗೆ ಈಸು ಬಿದ್ದ ಆ ಕಡೆ ದಂಡೆಗೆ ಹೋಗುವಂಥ ಪ್ರಯತ್ನವನ್ನು ಮಾಡ್ತಾರೆ. ಇದನ್ನು ನೋಡಿದಂಥ ಆ ಒಂದು ಹಡಪದರವನು ನೋಡಿ ಮರಳಿ ಊರಿಗೆ ಬಂದ. ಊರೊಳಗಿದ್ದಂಥ ಎಲ್ಲ ಜನರಿಗೂ ಈ ಒಂದು ಸುದ್ದಿಯನ್ನು ಮುಟ್ಟಿಸ್ತಾನೆ. ಆವಾಗ ಎಲ್ಲ ಜನರು ಕೂಡ್ಕೊಂಡ ಆ ದೋಣಿಯನ್ನು ನಡೆಸುವಂಥ ಅಂಬಿಗರವನ್ನು ಕರೆದುಕೊಂಡ ಆ ಒಂದು ಹರಗೋಲನ್ನು ಹಾಕಿಸಿ ಎಲ್ಲರೂ ಆಚೆ ಕಡೆ ದಂಡಿಗೆ ಹೊಕ್ಕರು. ಅಲ್ಲೇ ನಮ್ಮ ಮಡಿವಾಳಜ್ಜ ಒಂದು ಏಕಾಂತವಾದಂಥ ಸ್ಥಳದೊಳಗೆ ಕುಳಿತ ಭಜನೆ ಮಾಡ್ತಿರ್ತಾನೆ. ಈ ಜನರ ಒಂದು ಗದ್ದಲ ಮಾಡಿದ್ದನ್ನು ನೋಡಿ ಮಡಿವಾಳಜ್ಜ ಸಿಟ್ಟಿಗೆದ್ದ ಬಂದವ್ರಿಗೆಲ್ಲ ಬಾಯಿಗೆ ಬಂದಂಗೆ ಬೈಯಾಕತ್ತಾನು. ಆವಾಗ ಎಲ್ಲ ಜನರು ಸಾಷ್ಟಾಂಗ ನಮಸ್ಕಾರ ಹಾಕಿ ಊರಿಗೆ ದಯಮಾಡಿಸ್ಬೇಕಂತೇಳಿ ಬೇಡ್ಕೋತಾರೆ. ಆವಾಗ ಮಡಿವಾಳಜ್ಜ, ನಾನು ಮುಂದಿಟ್ಟ ಕಾಲು ಎಂದು ಹಿಂದೆ ತೆಗೆದಿಲ್ಲ ಅಂತೇಳಿ ಅವ್ರಿಗೆ ಹೇಳಿ ಕಳಿಸಿ ಬಿಡ್ತಾನೆ. ಆವಾಗ ಆ ಬಂದಂಥ ಭಕ್ತ ಜನ ನಿರಾಸರಾಗಿ ಹೊರಟು ಹೊಕ್ಕಾರ. ಇತ್ತ ನಿಜವಾಗಿರ್ತಕ್ಕಂಥ ಭಕ್ತನಾದಂಥ ಯಾವ ಹಡಪದ ಶರಣ ಸ್ವಾಮಿಗಳಿಗೆ ಗಾಳಿ ಹತ್ತಬಾರ್ದು ಅಂತೇಳಿ ಅವ್ರ ಮ್ಯಾಲ ಒಂದು ಗುಡಾರ ಹೊಡೆದ ಅವ್ರ ಸೇವಾ ಮಾಡಕತ್ತನು. ಆ ಒಂದ ಹಡಪದರವನ ನಿಜವಾದ ಭಕ್ತಿಯನ್ನು ನೋಡಿ ಸ್ವಾಮಿಗಳು ಸಂತೋಷಪಟ್ಟ, ಎಲೆ ಶಿವರುದ್ರ, ಈ ಜನರ ಸ್ವಭಾವವನ್ನು ನೋಡಿದೇನಪ್ಪ, ಮುಂಡೆ ಮಕ್ಕಳು ಬೈದ ಕೂಡಲೇ ಹೆಂಗೆ ಓಡಿ ಹೋದರು ಅಂತೇಳಿ ಹೇಳಿದರು. ಅಲ್ಲದ ಅಲ್ಲಿಯೇ ಆ ಒಂದು ಆ ಗುಡಾರದ ಚಾಟಿನಲ್ಲಿಯೇ ತಮ್ಮ ಒಂದು ನಿತ್ಯ ಕರ್ಮಾದಿಗಳನ್ನು ಮುಗಿಸಿಕೊಂಡ ಅಲ್ಲೇ ಇರಾಕತ್ತಿದ್ರು ಹೊಳೆ ದಂಡಿ ಮೇಲೆ. ಒಂದು ದಿವಸ ಏನಾಯ್ತು ಅಂತಂದ್ರೆ, ಸಮೀಪದಲ್ಲಿದ್ದಂಥ ಒಂದು ಹಳ್ಳ ಮಳೆ ಆಗಾಕತ್ ಕೂಡಲೇ ಭರ್ಪೂರ್ ತುಂಬಿ ಬಂದ ನದಿ ಒಂದ ಪ್ರವಾಹದಿಂದ ಏರಾಕತ್ತಿ. ಆಗ ಮಡಿವಾಳ ಅಜ್ಜ ಸಮೀಪದಲ್ಲಿದ್ದಂಥ ಮುನಿಯಪ್ಪನ ಗುಡಿಗೆ ಹೋಗೋಣ ನಡಿಪ ಶಿವರುದ್ರ ಅಂತೇಳಿ ಆ ಭಕ್ತನನ್ನು ಕರ್ಕೊಂಡ ಆ ಗುಡಿಗೆ ಹೋಗಿ ಕೊಂಡಿರ್ತಾರೆ. ಮುಂದೆ ಎರಡು ದಿನ ಬಿಡದಂಗ ಅತಿ ಭಯಂಕರವಾಗಿ ಅವ್ಯಾಹತವಾಗಿ ಮಳೆ ಸುರಿಯಾಕ ಹತ್ತತಿ. ಆವಾಗ ಆ ಮಲಪ್ರಭಾ ನದಿ ಕೆರಳಿ ಸರ್ಪದಂಥ ಬೋರ್ಗರೆವ ಒಂದು ಸಾಗರದಂಗೆ ಅಬ್ಬರಿಸಿ ಮೇರೆ ಮೇರೆ ಹರಿಯಾಕ ಚಲೋ ಆಕತಿ. ಹಳ್ಳ ಕೊಳ್ಳಗಳು ಸಹಿತ ತುಂಬಿ ಹೊರಸೂಸೆ ಹರಾಕತ್ ಬಿಡ್ತಾವು. ಆವಾಗ ಆ ಮಡಿವಾಳಜ್ಜಿದ್ದಂಥ ಮುನಿಯಪ್ಪನ ಗುಡಿಯೊಳಗೆ ಸಹಿತ ನೀರು ಏರಾಕ ಚಲೋ ಆಕತಿ. ಆ ಗುಡಿಯೊಳಗೆ ಹೊಕ್ಕಂಥ ನೀರು ಅಲ್ಲಿರ್ತಕ್ಕಂಥ ಸಾಮಾನುಗಳು ತೇಲಾಕ ಹಚ್ತಾವು. ಇವು ಒಂದು ದಿಬ್ಬದ ಮ್ಯಾಲ ಎತ್ತರದ ಮ್ಯಾಲ ಇದ್ದಂಥ ಗುಡಿಯಾಗನ ನೀರು ಹೊಕ್ಕತಿ ಅಂತಂದ ಮ್ಯಾಗ ಇನ್ನು ಊರನ್ನವ್ರ ಪಾಡು ಏನಾಗಿರಬೇಕು, ದೇವರ ಬಲ್ಲ ಅಂತೇಳಿ ತಿಳ್ಕೊಂಡ ವಿಚಾರ ಮಾಡಿದಾಗ ಆ ಊರಿನ ಜನ ಗಾಬರಿ ಆಗಿ ಕೈಗೆ ಸಿಕ್ಕದ್ದನ್ನು ಎಳ್ಕೊಂಡ ಗುಳೆ ಕಟ್ಕೊಂಡ ಗೋಳಾಡ್ಕೊಂತ ಸರೆಮರೆ ಅನ್ಕೊಂತ ತೇಲಾಡ್ತಾ ಓಡಾಕತ್ತಿದ್ರು. ಇಂಥ ಒಂದ ದುರ್ಬರ ವಿಷಮ ಸನ್ನಿವೇಶಕ್ಕೆ ಪರಿಹಾರ ಯಾರಪ್ಪ ಅಂತಂದ್ರೆ, ಇದಕ್ಕೆ ಪರಿಹಾರ ನೀಡುವಂಥ ಒಂದು ಮಹಾತ್ಮರು ಯಾರಪ್ಪ ಅಂತಂದ್ರೆ ಅದು ಮಡಿವಾಳ ಅಜ್ಜನ ಅಂತ ತಿಳ್ಕೊಂಡ ಮಣಗಂಡಂಥ ಕೆಲವರು ಆ ಮಡಿವಾಳ ಅಜ್ಜ ಇದ್ದಂಥ ಆ ಯಾವ ಮುನಿಯಪ್ಪನ ಗುಡಿಗೆ ಬರ್ತಾರೆ. ಇವ್ರು ಹೋಗೋಕ್ಕಿಂತ ಮೊದಲ ಅಲ್ಲಿ ಒಂದಿಷ್ಟು ಜನ ಬಂದು ಸೇರ್ಕೊಂಡಿರ್ತಾರೆ. ಅವ್ರಿಗೆ ಮತ್ತು ಇವ್ರಿಗೆ ಹೋದವ್ರಿಗೆ ಕುಂಡ್ರಾಕ್ ಜಲ ಜಗ ಸಾಲದದ್ದಕ್ಕೆ ಎಲ್ಲರೂ ನಿಂತ್ಕೊಂಡ ಇರಬೇಕಾತು. ಅತಿಯಾದ ಮಳೆಯಿಂದ ಒಂದು ಪ್ರಕ್ಷುಬ್ಧಗೊಂಡಂಥ ಹೊಳೆ ಹೆಂಗೆ ಏರಾಕ ಹತ್ತಿತ್ತು ಏರಾಕ ಹತ್ತಿತ್ತು. ಏರಿದಂಥ ನೀರು ಆ ಮಣ್ಣನ್ನು ಕೊಚ್ಕೊಂಡ ಸಿಕ್ ಸಿಕ್ಕತ್ತ ಹರಿತಿತ್ತು. ಇದನ್ನು ನೋಡಿದಂಥ ಜನ ಕಣ್ಣೀರು ಹಾಕ್ಕೊಂತ, ಹೇ ಪರಮಾತ್ಮ ಮಡಿವಾಳಜ್ಜ, ನೀ ಇಂಥದ್ದೆಲ್ಲ ಕಣ್ಣೀಲಿ ನೋಡೆ ಸುಮ್ಮನೆ ಕುಂತಿಯಲ್ಪ, ನಮ್ಮ ಗೋಳಾಟ ನಿನಗೆ ಕಾಣುವಲ್ಲೇನು, ಕಂಡು ಕಂಡು ಸುಮ್ಮನೆ ಯಾಕದಿ ನೀನು, ಇದಕ್ಕೇನಾರ ಪರಿಹಾರ ಮಾಡು ಅಂತೇಳಿ ಎಲ್ಲರೂ ಬೇಡ್ಕೊಳಕತ್ತಾರ. ಆವಾಗ ಮಡಿವಾಳಜ್ಜ ಹೇಳ್ತಾನ, ನೀವು ಒಮ್ಮೆ ಸಾಯ್ತಿರೋ ಅಥವಾ ಎರಡು ಸಲ ಸಾಯ್ತಿರೋ ಅಂತೇಳಿ ಕೇಳ್ತಾನ. ಆವಾಗ ಭಕ್ತರು, ಯಪ್ಪ ನಾವು ಸತ್ರ ಚಿಂತಿಲ್ಲ, ನಿಮಗಾಗಿ ನಾವು ಚಿಂತೆ ಮಾಡ್ತೇವೆ, ನಿಮ್ಮನ್ನು ಬಿಟ್ಟ ನಾವು ಇರೋದಿಲ್ಲ, ನಮಗೆ ಕೈಲಿಂದ ಇರೋಕೆ ಆಗೋದಿಲ್ಲ ಅಂತೇಳಿ ಉತ್ತರ ಕೊಡ್ತಾರೆ. ಆವಾಗ ಇಷ್ಟರೊಳಗನ ಅತಿಯಾದಂಥ ಒಂದು ಪ್ರವಾಹ ಬಂದ ನೀರು ಎಲ್ಲೇ ಮೀರಿ ಆ ಮಡಿವಾಳ ಅಜ್ಜ ಕುಂತಂಥ ಮಂಚದ ಕೆಳಗೂ ನೂರು ನೀರು ನುಗ್ಗಿ ಬರ್ತೈತಿ. ಆವಾಗ ಆ ಮಡಿವಾಳ ಅಜ್ಜ ತನ್ನ ಕಾಲುಗಳನ್ನು ಕೆಳಗೆ ಬಿಡ್ತಾನ. ಅವನ ಪಾದಗಳು ನೀರಿನೊಳಗೆ ಪೂರಾ ಮುಳುಗಿ ಹೊಕ್ಕವ. ಆವಾಗ ಮಡಿವಾಳ ಅಜ್ಜ ಒಂದು ತೆಂಗಿನಕಾಯಿ ತಗೊಂಡ, ಹೇ ತಾಯಿ ಮಲಪ್ರಭಾ, ಕರುಣೆ ತೋರುವ, ಕೃಪೆ ಮಾಡು ಅಂತೇಳಿ ತಿಳ್ಕೊಂಡ ಅವಳ ಒಂದು ಗಂಗೆಯ ನಾಮಸ್ಮರಣೆಯನ್ನು ಮಾಡಿ ಅದನ್ನು ನೀರಿನೊಳಗೆ ಕಾಯಿ ಹೊಡಿತಾರ. ಆವಾಗ ಅದು ಹೊಳಿ ಕಡಿಮೆ ಆಗದನ ಇನ್ನೂ ಮತ್ತಷ್ಟು ಉಕ್ಕೇರಿ ನೀರು ಬರಾಕತ್ತಿ. ಅದು ಎಲ್ಲಿ ಮಠ ಬಂತು ಅಂದ್ರೆ ಜನರ ನಡೆದ ಮಠನೂ ಬಂತು. ಮುಂದೆ ಒಂದೇ ನಿಮಿಷದೊಳಗನ ಎದಿವರೆಗೂ ಆ ನಿತ್ತಂಥ ಜನರ ಎದಿವರೆಗೂ ನೀರು ಏರಿ ಬಂತು. ಆವಾಗ ಮಡಿವಾಳ ಅಜ್ಜ ಮತ್ತೊಂದು ಕಾಯಿ ತಗೊಂಡ, ತಾಯಿ ಇಷ್ಟೊಂದು ನೀನು ಕೋಪಗೊಂಡ್ರೆ ನಮ್ಮ ಪರಿಸ್ಥಿತಿ ಏನಾಗಬೇಕು, ನೀ ಶಾಂತಳಾಗು, ನೀನ ಹಿಂಗ ಕೆರಳಿ ನಿತ್ರ ನಮಗೆ ಉಳಿಗಾಲ ಅನ್ನುವಂಥದ್ದು ಎಲ್ಲಿ ಐತ್ವಾ ತಾಯಿ, ಈ ನಿನ್ನ ಒಂದು ಆವೇಶವನ್ನು ಕಳಚಿ ಬಾ ತಾಯಿ, ಇದು ನಿನಗೆ ಇಲ್ಲಿಂದಲೇ ಎಲ್ಲ ಮಕ್ಕಳ ನಮ್ಮೆಲ್ಲರ ನಮಸ್ಕಾರ ಐತ್ವಾ ತಾಯಿ, ನಿನಗೆ ಜಯವಾಗಲಿ ನಿನಗೆ ಜಯವಾಗಲಿ ಅಂತೇಳಿ ಅಂದವ್ರನ ಹಂಗೆ ಮತ್ತೊಂದು ಕಾಯಿ ತೇಲಿ ಬಿಡ್ತಾರೆ. ಆವಾಗ ಆ ಕಾಯಿಯನ್ನು ತೇಲಿ ಬಿಡೋದಷ್ಟ ತಡ ನದಿ ಮಲಪ್ರಭಾ ನದಿ ಸರ್ರನ ಇಳದ ಒಡಲೊಳಗೆ ಹೋಗಿ ಹರಿಯಾಕ ಪ್ರಾರಂಭ ಆಕತಿ. ಈ ಒಂದ ಮಹಾಪೂರದ ನೀರಿನ ಜೊತೆಗೆ ಗುಡಿಯೊಳಗೆ ಬಂದು ಸೇರಿದಂಥ ಹಾವು ಚೇಳು ಹುಳ ಹುಪ್ಪಡಿ ಎಲ್ಲ ಹೊರಗೆ ಬಿದ್ದು ಹೋಗಿ ಗುಡಿ ಸ್ವಚ್ಛ ಆಕತಿ. ಅಲ್ಲೇ ಜನರು ತೋಯಿಸ್ಕೊಂಡಂಥ ಅರಿವಿಗಳನ್ನು ಹಿಂಡ್ಕೊಂಡ ಬೆಂಕಿ ಮಾಡಿ ಕಾಸ್ಕೊಂಡ ಊರಿಗೆ ಹೊರಟು ಹೊಕ್ಕಾರು. ಅಲ್ಲದನ ಮರುದಿವಸ ಆ ಒಂದು ಸ್ವಾಮಿಗಳ ಹೇಳಿಕೆ ಪ್ರಕಾರ ಆ ಊರಿನ ದೈವದವರು ಆ ಮುನಿಯಪ್ಪನ ದೇವರಿಗೆ ಒಂದು ಪ್ರಸಾದವನ್ನು ಮಾಡಿ ಅನ್ನ ಸಂತರ್ಪಣೆಯನ್ನು ನಡೆಸ್ತಾರೋ ಅನ್ನುವಲ್ಲಿಗೆ ಇವತ್ತಿನ ಒಂದು ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ ಮುಂದಿನ ಒಂದು ಚರಿತ್ರೆಯನ್ನು ನಾಳೆಯಿಂದ ನಾವು ನೀವು ನೋಡೋಣ ಅಂತ ಹೇಳ್ತಾ, ಹಾಗೆ ಈ ಒಂದು ಕಥಾ ಪ್ರಕರಣ ಪ್ರವಚನ ತಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ನಮ್ಮ ಒಂದು Siddaroodha Satsanga ಅಂತಕ್ಕಂಥ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಏನಾದರೂ ಸಲಹೆ ಸೂಚನೆಗಳಿದ್ದರೆ ಕಾಮೆಂಟ್ ಮೂಲಕ ತಿಳಿಸ್ರಿ ಅಂತೇಳಿ ತಿಳ್ಕೊಂಡು ಹೇಳ್ತಾ ಇವತ್ತಿನ ಈ ಒಂದು ಕಥಾನಕಕ್ಕೆ ಮಂಗಲವನ್ನು ಪಾಡೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.